ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ನನ್ನಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ ವೀಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಕೊನೆಯದಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ಒಂದು ವಿಷಯ ಏನು ಏನಪ್ಪ ಅಂತಂದರೆ, ರಾಜ್ಯದಲ್ಲಿ ಬಸ್ ಪ್ರಯಾಣ ಟಿಕೆಟ್ ದರ ಏರಿಕೆ ಆಗ್ತದೆ ಅಂತ ಹೇಳಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಹಾಗಿದ್ರೆ ಈ ಒಂದು ವಿಷಯ ನಿಜಾನ? ನಿಜವಾಗ್ಲೂ ಬಸ್ ದರ ಏರಿಕೆ ಆಗುತ್ತಾ? ಹಾಗೆ ಆಗೋದಾದರೆ ಎಷ್ಟು ಏರಿಕೆ ಆಗುತ್ತೆ ಅಂತ ಸ್ವಲ್ಪ ನೋಡೋಣ. ಸೊ ಏನಪ್ಪ ಅಂತಂದರೆ, ನಿನ್ನೆ ನಡೆದಿರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮ ಸಿದ್ದರಾಮಯ್ಯನವರು ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಏನಪ್ಪ ಅಂತ ಅಂದರೆ, ಒಂದು ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಬೇಕು ಅಂತ ಹೇಳಿ ಒಂದು ಸಸಿ ಸಚಿವ ಸಂಪುಟದಲ್ಲಿ ಬಸ್ ಸಾರಿಗೆ ಇಲಾಖೆಗಳು K S R T C, B M T B M T C ಹಾಗೆ ಇನ್ನುಳಿದ K K R T C ಎಲ್ಲ ಸಂಸ್ಥೆಗಳು ಒಂದು ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು ಸರ್ಕಾರದ ಮುಂದೆ. ಯಾಕೆ ಅಂತಂದರೆ, ಹತ್ತು ವರ್ಷದಿಂದ ಬೆಲೆ ಏರಿಕೆ ಆಗಿಲ್ಲ ಅನ್ನೋ ಒಂದು ಅನ್ನೋ ಅಂತಕ್ಕಂಥದ್ದು ಒಂದು ಕಾರಣ. ಆದರೆ ಹಾಗೆ ಈ ಗ್ಯಾರಂಟಿಗಳ ನಡುವೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಆ ಸರ್ ಆ ಒಂದು ಗ್ಯಾರಂಟಿಗಳಿಗೆ ದುಡ್ಡನ್ನು ಹೊಂದಿಸಬೇಕು ಅಂತ ಹೇಳಿ ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಇನ್ನೊಂದು. ಹಾಗೆ ಇನ್ನೊಂದು ಏನು ಕಾರಣ ಏನು ಅಂತಂದರೆ, ಅವರು ಬಸ್ ಸಂಸ್ಥೆ ಈ ಒಂದು ಸಾರಿಗೆ ಇಲಾಖೆಗಳೇನಿದ್ದಾವೆ ಅವು ಒಂದು ಎರಡು ವರ್ಷದಿಂದ ಹಾಗೆ ಸುಮಾರು ದಿನದಿಂದ ಸಿಬ್ಬಂದಿಗಳಿಗೆ ಒಂದು ವೇತನವನ್ನು ನೀಡಿಲ್ಲ ಅಂತಕ್ಕಂಥದ್ದು ಒಂದು. ಅದರ ಒಂದು ಈ ಎರಡು ವರ್ಷದಿಂದ ಸಾರಿಗೆ ಸಂಸ್ಥೆಗಳು ಸಾಲದಲ್ಲಿ ನಡೀತಾ ಇರ್ತಕ್ಕಂಥದ್ದು, ನಷ್ಟದಲ್ಲಿ ನಡೀತಾ ಇರ್ತಕ್ಕಂಥದ್ದು ಇನ್ನೊಂದು ಕಾರಣ. ಸೊ ಏನಂತಂದರೆ, ಈ ಒಂದು ಬ ಬಸ್ ಸಾರಿಗೆ ಸಂಸ್ಥೆಗಳು ಎರಡು ಸಾವಿರ ಕೋಟಿ ಸಾಲವನ್ನು ಮೊರೆ ಹೋಗಿರ್ತಕ್ಕಂಥದ್ದು. ಖಾಸಗಿ ಸಂಸ್ಥೆಗಳಲ್ಲಿ ಎರಡು ಸಾವಿರ ಕೋಟಿ ಒಂದು ಸಾಲದ ಮೊರೆಯನ್ನು ಹೋಗಿರ್ತಕ್ಕಂಥದ್ದು. ಆ ಒಂದು ಕಾರಣದಿಂದ ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಲೇಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮನವಿಯನ್ನು ಇಟ್ಟಿರ್ತಕ್ಕಂಥದ್ದು. ಆ ಒಂದು ಮನವಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚರ್ಚಿಸಿ ಈ ಒಂದು ಸಮ್ಮತಿಯನ್ನು ನೀಡಿರ್ತಕ್ಕಂಥದ್ದು. ಹಾಗೆ ಟಿಕೆಟ್ ದರ ಏರಿಕೆ ಆಗೇ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಈ ಇದೇ ಒಂದು ದಿನಾಂಕದಂದು ಆಗ್ತದೆ ಅಂತ ಹೇಳಿ ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿ ಡೇಟನ್ನು ಕೊಟ್ಟಿಲ್ಲ. ಆದರೆ ಟಿಕೆಟ್ ದರ ಏರಿಕೆ ಆಗುತ್ತೆ ಅಂತ ನಾವು ನೋಡ್ಬೋದು. ಸೊ ಹಾಗೆ ಇಲ್ಲಿ ಶಕ್ತಿ ಯೋಜನೆ ಅಂತ ಹೇಳಿ ಜಾರಿಗೆ ತಂದರು. ಆ ಒಂದು ಶಕ್ತಿ ಯೋಜನೆಯಿಂದ ಸುಮಾರು ಬಸ್ ಸಾರಿಗೆ ಸಂಸ್ಥೆಗಳಿಗೆ ಒಂದು K S R T C ಆಗಿರ್ಬೋದು, K K R T C ಆಗಿರ್ಬೋದು, ಹಾಗೆ ಬಿ ಎಮ್ ಟಿ ಸಿ ಆಗಿರ್ಬೋದು, ಈ ಎಲ್ಲ ಸಾರಿಗೆ ಸಂಸ್ಥೆಗಳಿಗೆ ಒಂದು ನಷ್ಟ ಆಗಿರ್ತಕ್ಕಂಥದ್ದು. ಇದು ಕೂಡ ನಿಜ ಇರ್ಬೋದು. ಆದರೆ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ಪೂರ್ತಿಯಾಗಿ ಟಿಕೆಟ್ ದರ ವಿನಾಯಿತಿ ಅಂತ ಹೇಳಿ ಏನು ಯೋಜನೆಯನ್ನು ತಂದರು, ಶಕ್ತಿ ಯೋಜನೆಯನ್ನು, ಇದು ಮಾಡಿರ್ತಕ್ಕಂಥದ್ದು ಸರ್ಕಾರ ಮಾಡಿರ್ತಕ್ಕಂಥದ್ದು ಮೊದಲ ಒಂದು ತಪ್ಪಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಅಷ್ಟು ಫ್ರೀಯಾಗಿ ಕೊಡಬೇಕು ಅಂತಿದ್ದರೆ ಪೂರ್ತಿ ಫ್ರೀ ಮಾಡಬಾರ್ದಿತ್ತು. ಒಂದು ಹಾಫ್ ಟಿಕೆಟ್ ಅಂಥೇಳಿ ದರವನ್ನು ನಿಗದಿ ಮಾಡ್ಬೋದಾಗಿತ್ತು. ಎಲ್ಲರೂ ಎಲ್ಲರಿಗೂ ಸಹ ಅರ್ಧ ಟಿಕೆಟ್ ದರವನ್ನು ನಿಗದಿ ಮಾಡಿದರೆ ಸರ್ಕಾರವನ್ನು ಆರಾಮಾಗಿ ಅವರು ನಡೆಸ್ಬೋದಾಗಿತ್ತು. ಆದರೆ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಮಾಡಿರ್ತಕ್ಕಂಥ ಈ ಫ್ರೀ ಮಾಡಿರೋದ್ರಿಂದ ಒಂದು ಸರ್ಕಾರಕ್ಕೆ ಸುಮಾರು ಸಂಸ್ಥೆಗಳಿಗೆ ನಷ್ಟ ಆಗಿರ್ತಕ್ಕಂಥದ್ದು ನಿಜ ಇರ್ಬೋದು. ಹಾಗೆ ಇಲ್ಲಿ ಬಸ್ ದರ ಮಾತ್ರ ಅಲ್ಲ, ಇನ್ನು ಅನೇಕವಾಗಿ ಅನೇಕ ಪದಾರ್ಥಗಳಿರ್ಬೋದು, ಅನೇಕವಾಗಿ ಹಾಲಿನ ದರ ಇರ್ಬೋದು, ಹಾಗೆ ಸುಮಾರು ಪದಾರ್ಥಗಳ ಡೈಲಿ ಉಪಯೋಗ ಏನು ಮಾಡ್ತೀವಿ ಅವುಗಳದ್ದೆಲ್ಲ ಡೇಟ್ ರೇಟು ಜಾಸ್ತಿ ಆಗ್ತದೆ ಅಂತ ಹೇಳಿ ವಿಷಯಗಳು ಹರಿದಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಸಾಮಾನ್ಯವಾಗಿ ಆಗಬಹುದು ಅಂತ ಹೇಳಿ ನಾವು ನಂಬೋದು. ಯಾಕೆಂತಂದರೆ ದಿನೇ ದಿನೇ ಎಲ್ಲ ದರವನ್ನು ಸಹ ಏರಿಕೆ ಮಾಡ್ತಿರ್ತಕ್ಕಂಥದ್ದು, ಜನರ ಮೇಲೆ ಹಾಕ್ತಿರ್ತಕ್ಕಂಥದ್ದು ಈ ಒಂದು ಸರ್ಕಾರ ಮಾಡ್ತಿರ್ತಕ್ಕಂಥದ್ದು. ಇನ್ನು ಗೃಹಲಕ್ಷ್ಮಿ ಹಾಗೆ ಏನಿದು ಪದವೀಧರರಿಗೆ ಹದಿನೈದು ನೂರು, ಸಾವಿರದ ಐನೂರು, ಮೂರು ಸಾವಿರ ಏನು ಕೊಡ್ತಾ ಇದ್ದಾರೋ ಅದು ರೆಗ್ಯುಲರ್ ಆಗಿ ತಿಂಗಳ ತಿಂಗಳ ಅದು ಕೂಡ ಬರ್ತಾ ಇದೆ ಅಂತ ಹೇಳಿ ಗೊತ್ತಿಲ್ಲ. ಎಷ್ಟರ ಮಟ್ಟಿಗೆ ಬರ್ತಾ ಇದೆ ಅಂತ ನಮಗೆ ಆ, ಮಾಹಿತಿ ಇಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಸಹ ಇವರು ಮಾಡೋದಾಗಿದ್ದರೆ ಪಂಚ ಗ್ಯಾರಂಟಿಗಳ ಬದಲು ಆ, ವೃದ್ಧಾಪ್ಯ ವೇತನವನ್ನು ಜಾಸ್ತಿ ಮಾಡಬೇಕಾಗಿತ್ತು. ಈ ವೃದ್ಧಾಪ್ಯ ವೇತನವು ಜಾಸ್ತಿ ಯಾವಾಗಾಗಿತ್ತು ಅಂತಂದರೆ ಕುಮಾರಸ್ವಾಮಿ ಇದ್ದಾಗ ಆರುನೂರರಿಂದ ಹನ್ನೆರಡು ನೂರು ಸಾವಿರ ಅವರೇ ಮಾಡಿರ್ತಕ್ಕಂಥದ್ದು, ಮತ್ತೆ ಯಾವುದೇ ಥರ ಜಾಸ್ತಿ ಆಗಿರಲಿಲ್ಲ. ಸೊ ಹಾಗೆ ಆ, ಇನ್ನು ಉಳಿದ ಆಂಧ್ರ ಪ್ರದೇಶದಲ್ಲೆಲ್ಲ ನಾವು ನೋಡೋದಾದರೆ ವೃದ್ಧಾಪ್ಯ ವೇತನ ಮೂರು ಸಾವಿರವರೆಗೆ ಜಾಸ್ತಿ ಇದೆ. ಸೊ ಇಲ್ಲಿ ಆ ಒಂದು ಆ ಒಂದು ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಸೊ ಇನ್ನೊಂದು ಏನಪ್ಪ ಅಂತಂದರೆ ಟಿಕೆಟ್ ದರವನ್ನು ಅರ್ಧ ದರವನ್ನು ನಿಗದಿ ಮಾಡಬೇಕಾಗಿತ್ತು. ಇನ್ನು ಟಿಕೆಟ್ ದರವನ್ನು ಕಡಿಮೆ ಮಾಡಿದರೆ ಆಗೋಗ್ತಿತ್ತು. ಇವರು ಪೂರ್ತಿಯಾಗಿ ಕೊಡ್ತೀನಿ ಅಂತಂದರು. ಅದರಿಂದ ಸಾರಿಗೆ ಸಂಸ್ಥೆಗಳು ಆ, ನಷ್ಟದಲ್ಲಿರುವಂಥದ್ದು ಸಹಜ. ಸೊ ಇನ್ನುಳಿದ ಅನೇಕ ದ- ಒಂದು ಬೆಲೆಗಳನ್ನು ಏರಿಕೆ ಮಾಡ್ತಿರ್ತಕ್ಕಂಥದ್ದು. ಈಗ ಪೆಟ್ರೋಲ್ ಡೀಸೆಲ್ ದರವನ್ನು ಸಹ ಏರಿಕೆ ಮಾಡ್ತಾರೆ ಅಂತ ಹೇಳಿ ವಿಷಯ ಹರಿದಾಡ್ತಾ ಇದೆ. ಸೊ ಇದೆಲ್ಲ ನಾವು ನೋಡ್ತಾ ಇದ್ದರೆ ಸರ್ಕಾರ ಹೊಸ ವರ್ಷದ ಮೊದಲ ವಾರವೇ ನಮಗೆ ಒಂದು ಬರೆಯನ್ನು ಕೊಡ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಜನಸಾಮಾನ್ಯರಿಗೆ ಅಂತ ಹೇಳಿ ನೋಡ್ಬೋದು. ಸೊ ಏನಪ್ಪ ಅಂತಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಆ, ಒಂದು ಬಸ್ ದರವನ್ನು ಏರಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ನೋಡೋದಾದರೆ ಪೆಟ್ರೋಲ್ ಡೀಸೆಲ್ ದರವನ್ನು ಸಹ ಏರಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ಉಳಿ ಮುಂದೆ ಯಾವೆಲ್ಲ ದರಗಳು ಏರಿಕೆ ಆಗ್ತವೆ ಅಂತ ಹೇಳಿ ನೋಡ್ತಾ ಹೋಗಬೇಕು. ಗೊತ್ತಿಲ್ಲ, ಆಗಬಹುದು ಅಂತೇಳಿ ನನಗನ್ಸುತ್ತೆ. ಯಾಕೆ ಅಂತಂದರೆ ಸರ್ಕಾರದಲ್ಲಿ ಬಜೆಟ್ ಇಲ್ಲ, ಅದನ್ನು ಹೊಂದಿಸಲಿಕ್ಕೆ ಅವರು ಏನು ಬೇಕಾದರೂ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ವೃದ್ಧಾಪ್ಯ ವೇತನಗಳು ಸಹ ಜಾಸ್ತಿ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ರೈತರಿಗೆ ಯಾವುದೇ ತರಹ ಥರ ಯಾವುದೇ ತರಹದ ಅನುಕೂಲಕರ ಒಂದು ಯೋಜನೆಗಳು ಜಾರಿಯಾಗಿಲ್ಲ, ಅದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಸೊ ಇಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆ- ಬೆಳೆಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಸೊ ಇವನ್ನೆಲ್ಲ ಬಿಟ್ಟು ಎಲೆಕ್ಷನ್ಗೋಸ್ಕರ ಇದೆಲ್ಲ ಗ್ಯಾರಂಟಿಗಳು ಅಂತ ನೋಡ್ತಾ ಕೂತ್ಕೊಂಡ್ರೆ ರೈತರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಎಲ್ಲರಿಗೂ ಸಹ ಆ, ಅರ್ಧ ಟಿಕೆಟನ್ನು ನಿಗದಿ ಮಾಡಿದರೆ ಯಾವುದೇ ತರಹದ ನಷ್ಟನೂ ಆಗ್ತಾ ಇರಲಿಲ್ಲ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಇನ್ನೊಂದು ಕಾರಣ, ಬೆಸ್ಟ್ ಬಸ್ ಬಸ್ ದರವನ್ನು ಏರಿಕೆ ಮಾಡಲಿಕ್ಕೆ ಇನ್ನೊಂದು ಕಾರಣ, ಮೇಜರ್ ಕಾರಣ ಏನು ಅಂತಂದರೆ ಹತ್ತು ವರ್ಷದಿಂದ ಬಸ್ ಟಿಕೆಟ್ ದರ ಏರಿಕೆ ಆಗಿಲ್ಲ ಅಂತ ಹೇಳಿ ಹೇಳ್ತಿರ್ತಕ್ಕಂಥದ್ದು. ಟಿಕೆಟ್ ದರ ಏರಿಕೆ ಆಗಿಲ್ಲ ಅಂತಂದರೆ ಏರಿಕೆ ಮಾಡ ಮಾಡಲೇಬೇಕು ಅಂತ ಏನಿಲ್ಲ. ಈಗ ಟಿಕೆಟ್ ದರ ಏರಿಕೆ ಮಾಡ್ತಿರೋದೇ ಆ, ಶಕ್ತಿ ಯೋಜನೆಯಿಂದ ಲಾಸಲ್ಲಿ ನಡೀತಾ ಇರ್ತಕ್ಕಂಥದ್ದು ನಡೀತಾ ಇದೆ ಅಂತ ಹೇಳಿ ಅಂತಕ್ಕಂಥದ್ದು. ಎರಡು ವರ್ಷದಿಂದ ಹ್ಮ್, ಸಿಬ್ಬಂದಿಗಳಿಗೆ ವೇತನವನ್ನು ನೀಡಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ. ಇನ್ನು ಅನೇಕ ಕಾರಣಗಳಿಂದ ಅವರು ಆ, ಇದು ಮಾಡಿ ಟಿಕೆಟ್ ದರವನ್ನು ಜಾಸ್ತಿ ಮಾಡ್ತಿರ್ತಕ್ಕಂಥದ್ದು. ಸೊ ನಿಮಗೆಲ್ಲ ಗೊತ್ತೇ ಇದೆ, ಈ ಗ್ಯಾರಂಟಿಗಳು ಬಂದ ಮೇಲೆ ಏನೆಲ್ಲ ಬದಲಾವಣೆ ಆಯಿತು ಅಂತೇಳಿ ನಿಮಗೆ ಗೊತ್ತೇ ಇದೆ, ಎಷ್ಟು ಒಂದು ಬೆಲೆಗಳು ಜಾಸ್ತಿ ಆದವು. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ ಎಲ್ ಪಿ ಜಿ ಬಗ್ಗೆಯೂ ಸಹ, ಈ ದಿನನಿತ್ಯ ಬಳಸ್ತಕ್ಕಂಥ ಗ್ಯಾಸ್ ಸಿಲಿಂಡರ್ ಬಗ್ಗೆಯೂ ಬ ಗ್ಯಾಸ್ ಸಿಲಿಂಡರ್ ದರ ಏರಿಕೆ ಆಗೋದ್ರ ಬಗ್ಗೆಯೂ ಸಹ ಸರ್ಕಾರ ಯೋಚನೆಯನ್ನು ನಡೆಸ್ತಾ ಇದೆ, ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಸಹ ಆ, ಮಾಹಿತಿ ಬಂದಿರತಕ್ಕಂಥದ್ದು. ಸೊ ಇದು ಸೂಕ್ತವಲ್ಲ, ಜನರ ಮೇಲೆ ಈ ರೀತಿ ಬರೆ ಎಳೆಯೋದು ಸರ್ಕಾರಕ್ಕೆ ಸೂಕ್ತವಲ್ಲ ಅಂತ. ಕೊನೆಯದಾಗಿ ನೋಡೋದಾದರೆ ಇಲ್ಲಿವರೆಗೂ ನಾವು ಬೆಲೆ ಏರಿಕೆ ಆಗುತ್ತೆ ಅನ್ನೋದನ್ನು ನೋಡಿದ್ವಿ. ಎಷ್ಟರ ಮಟ್ಟಿಗೆ ಒಂದು ಬೆಲೆ ಏರಿಕೆ ಆಗುತ್ತೆ ಅಂತ ನೋಡೋದಾದರೆ, ಎಲ್ಲಿಂದ ಎಲ್ಲಿವರೆಗೆ ಒಂದು ಬೆಲೆ ಏರಿಕೆ ಆಗುತ್ತೆ ಅಂತ ನೋಡೋದಾದರೆ, ಆ, ಇಷ್ಟು ದಿವಸ ಫಾರ್ ಎಕ್ಸಾಂಪಲ್ ಇಷ್ಟು ದಿವಸ ಬಸ್ ಟಿಕೆಟ್ ದರ ನೂರು ರೂಪಾಯಿ ಇತ್ತು ಅಂದ್ಕೊಂಡ್ರೆ ಅದಕ್ಕೆ ಇನ್ನು ಮುಂದೆ ನೂರ ಹದಿನೈದರಿಂದ ನೂರ ಇಪ್ಪತ್ತರವರೆಗೂ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಏನಪ್ಪ ಅಂತಂದರೆ ಹದಿನೈದು ಪರ್ಸೆಂಟ್ ಬಸ್ ಟಿಕೆಟ್ ದರ ಜಾಸ್ತಿ ಆಗುತ್ತೆ ಅಂತ ಹೇಳಿ ಆ, ಸಿದ್ದರಾಮಯ್ಯನವರು ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಬಸ್ ಟಿಕೆಟ್ ದರ ಜಾಸ್ತಿ ಆಗೇ ಆಗುತ್ತೆ.
ಅವರು ಆಲ್ರೆಡಿ ಒಂದು ಸಮ್ಮತಿಯನ್ನು ಕೊಟ್ಟು ಕೊಟ್ಟಾಗಿದೆ. ಸೊ ಎಷ್ಟಾಗುತ್ತೆ ಜಾಸ್ತಿ ಅನ್ನೋದಾದರೆ ಹದಿನೈದು ಪರ್ಸೆಂಟ್, ನೂರಕ್ಕೆ ಹದಿನೈದು ಪರ್ಸೆಂಟ್ ಅಂದರೆ ನೂರು ರೂಪಾಯಿ ಇದ್ದರೆ ಅದು ಇನ್ನು ಮುಂದೆ ನೂರ ಹದಿನೈದು ರೂಪಾಯಿ, ನೂರ ಹದಿನೈದರಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಈ ರೀತಿ ಜನರ ಮೇಲೆ ಸರ್ಕಾರ ಒಂದು ಹೊರೆಯನ್ನು ಹೇರ್ತಕ್ಕಂಥದ್ದು ಹೇರ್ತಿರ್ತಕ್ಕಂಥದ್ದು ಒಂದಾದ ಮೇಲೆ ಒಂದು. ಸೊ ಇದರ ಬಗ್ಗೆ ಒಂದು ನಿಮಗೆ ಅನಿಸುತ್ತೆ, ಹಾಗೆ ಸರ್ಕಾರ ಈ ಅನುಮತಿ ನೀಡಿರೋದು ಸರಿನಾ ತಪ್ಪಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಯಾರೆಲ್ಲ ವಿಡಿಯೋನ ನೋಡಿದ್ರು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಅನೇಕ ಇದೇ ಥರ ಮಾಹಿತಿಗಾಗಿ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.